ನಮಸ್ಕಾರ. ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಅವರ ಬುದ್ಧಿಶಕ್ತಿ, ಅವರ ಸ್ವಭಾವ, ಅವರಲ್ಲಿರುವ ವಿಶೇಷ ಪ್ರತಿಭೆ ಇದೆಲ್ಲ ಎಲ್ಲಿಂದ ಬರುತ್ತೆ ಅಂತ ಎಂದಾದ್ರೂ ಯೋಚಿಸಿದೀರಾ? ಇದೆಲ್ಲ ಅವರ ವಂಶವಾಹಿಗಳಲ್ಲಿ ಮೊದಲೇ ಬರೆದಿಟ್ಟಿರುವ ಕಥೆನಾ, ಅಥವಾ ಅವರು ಬೆಳೆದು ಬಂದ ಪರಿಸರ ನಿರ್ಮಿಸಿದ ಶಿಲ್ಪನಾ? ಈ ಒಂದು ವಿಶ್ಲೇಷಣೆಯಲ್ಲಿ ನಮ್ಮನ್ನು ನಾವಾಗಿಸುವ ಆ ಎರಡು ಅದ್ಭುತ ಶಕ್ತಿಗಳಾದ ಅನುವಂಶೀಯತೆ ಮತ್ತು ಪರಿಸರದ ನಡುವಿನ ಜುಗಲ್ಬಂದಿಯನ್ನ ನೋಡೋಣ ಬನ್ನಿ. ಸರಿ, ಹಾಗಿದ್ರೆ ಈ ಒಂದು ಮೂಲಭೂತ ಪ್ರಶ್ನೆಯಿಂದಲೇ ಶುರು ಮಾಡೋಣ. ಮಕ್ಕಳು ತಮ್ಮ ತಂದೆ ತಾಯಿಯರನ್ನೇ ಹೋಲುವುದು ತುಂಬಾ ಸಹಜ. ಮುಖಭಾವದಲ್ಲಿ, ಕೆಲವೊಂದು ಗುಣಲಕ್ಷಣಗಳಲ್ಲಿ ಹೋಲಿಕೆ ಇರುತ್ತೆ. ಆದರೆ ಅದೇ ಸಮಯದಲ್ಲಿ ಅವರು ಅವರಿಗಿಂತ ಪೂರ್ತಿಯಾಗಿ ಭಿನ್ನವಾಗಿರ್ತಾರೆ. ಈ ಹೋಲಿಕೆ ಮತ್ತು ವ್ಯತ್ಯಾಸದ ಹಿಂದಿನ ರಹಸ್ಯವಾದರೂ ಏನು? ಇದರ ಉತ್ತರವನ್ನು ನಾವು ಅನುವಂಶೀಯತೆ ಮತ್ತು ಪರಿಸರದ ಆಳದಲ್ಲಿ ಹುಡುಕಬೇಕು. ಮೊತ್ತ ಮೊದಲನೇದಾಗಿ ಅನುವಂಶೀಯತೆಯ ಬಗ್ಗೆ ಮಾತಾಡೋಣ. ಇದನ್ನ ಒಂದು ರೀತಿ ವ್ಯಕ್ತಿಯ ಜೈವಿಕ ನೀಲನಕ್ಷೆ, ಅಂದ್ರೆ ಬಯೋಲಾಜಿಕಲ್ ಬ್ಲೂ ಪ್ರಿಂಟ್ ಅಂತ ಕರಿಬೋದು. ಒಬ್ಬರ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಗಳ ಅಡಿಪಾಯವನ್ನ ಇದೇ ನಿರ್ಧರಿಸುತ್ತೆ.
ನಿಜಕ್ಕೂ ಆಶ್ಚರ್ಯ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿಯ ಅನುವಂಶೀಯ ಕಥೆ ಶುರುವಾಗೋದು ಕೇವಲ ಒಂದೇ ಒಂದು ಕೋಶದಿಂದ. ಯೋಚನೆ ಮಾಡಿ, ಕಣ್ಣಿನ ಬಣ್ಣದಿಂದ ಹಿಡಿದು ವ್ಯಕ್ತಿತ್ವದ ಸಾಧ್ಯತೆಗಳವರೆಗೂ ನಮ್ಮ ಇಡೀ ಜೀವನದ ನೀಲನಕ್ಷೆ ಆ ಒಂದು ಸೂಕ್ಷ್ಮ ಕೋಶದಲ್ಲಿ ಅಡಕವಾಗಿರುತ್ತೆ.
ಈ ಪ್ರಕ್ರಿಯೆ ನಿಜಕ್ಕೂ ಒಂದು ಅದ್ಭುತ. ತಂದೆಯಿಂದ ಬರುವ 23 ವರ್ಣತಂತುಗಳು, ತಾಯಿಯಿಂದ ಬರುವ 23 ವರ್ಣತಂತುಗಳು, ಇವೆರಡೂ ಸೇರಿ ಒಟ್ಟು 46 ವರ್ಣತಂತುಗಳಿರುವ ಒಂದು ಸಂಪೂರ್ಣ ಕೋಶ, ಅಂದ್ರೆ ಯುಗ್ಮಜ ಅಥವಾ ಝೈಗೋಟ್ ರೂಪುಗೊಳ್ಳುತ್ತೆ. ನಮ್ಮೆಲ್ಲರ ಈ ಮಹಾನ್ ಪಯಣದ ಆರಂಭದ ಬಿಂದುವೇ ಇದು.
ಈಗ ಅನುವಂಶೀಯತೆಯ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅತ್ಯುತ್ತಮ ಉದಾಹರಣೆ ನೋಡೋಣ. ಅದುವೇ ಅವಳಿಗಳು. ಇವರನ್ನ ಒಂದು ರೀತಿ ನೈಸರ್ಗಿಕ ಪ್ರಯೋಗ ಅಂತಾನೇ ಹೇಳ್ಬೋದು.
ಈ ಹೋಲಿಕೆ ನೋಡಿ, ಇದು ಆನುವಂಶೀಯತೆಯ ಶಕ್ತಿಯನ್ನು ತುಂಬಾ ಸ್ಪಷ್ಟವಾಗಿ ತೋರಿಸುತ್ತೆ. ಸಮರೂಪ ಅವಳಿಗಳು, ಅಂದ್ರೆ ಐಡೆಂಟಿಕಲ್ ಟ್ವಿನ್ಸ್, 100ರಷ್ಟು ಒಂದೇ ಆನುವಂಶೀಯ ನೀಲನಕ್ಷೆಯನ್ನು ಹಂಚಿಕೊಂಡಿರ್ತಾರೆ. ಆದರೆ ವಿಷಮರೂಪ ಅವಳಿಗಳು ಅಥವಾ ಫ್ರಟರ್ನಲ್ ಟ್ವಿನ್ಸ್ ಸಾಮಾನ್ಯ ಅಣ್ಣ ತಮ್ಮಂದಿರ ಹಾಗೆ ಕೇವಲ 50%ರಷ್ಟು ಮಾತ್ರ ಹೋಲ್ತಾರೆ. ಈ ವ್ಯತ್ಯಾಸವೇ ಆನುವಂಶೀಯತೆ ನಮ್ಮನ್ನು ಹೇಗೆ ರೂಪಿಸುತ್ತೆ ಅನ್ನೋದಕ್ಕೆ ಒಂದು ಪ್ರಬಲ ಸಾಕ್ಷಿ.
ಪೋಷಕರಿಂದ ಮಕ್ಕಳಿಗೆ ಗುಣಗಳು ವರ್ಗಾವಣೆಯಾಗುವುದು ಏನೋ ಕಾಕತಾಳೀಯವಾಗಿ ನಡೆಯುವ ಪ್ರಕ್ರಿಯೆ ಅಲ್ಲ. ಅದು ಕೆಲವು ನಿರ್ದಿಷ್ಟ ಮತ್ತು ಊಹಿಸಬಹುದಾದ ಮಾದರಿಗಳನ್ನು ಅನುಸರಿಸುತ್ತೆ. ಆ ನಿಯಮಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಮೊದಲನೆಯದು ಸಾಮ್ಯತೆಯ ತತ್ವ ಅಥವಾ ಪ್ರಿನ್ಸಿಪಲ್ ಆಫ್ ಸಿಮಿಲ್ಯಾರಿಟಿ. ಇದರ ಪ್ರಕಾರ ಜೀವಿಗಳು ತಮ್ಮದೇ ಜಾತಿಯ ಜೀವಿಗಳಿಗೆ ಜನ್ಮ ನೀಡುತ್ತವೆ. ಅಂದ್ರೆ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಪೋಷಕರ ದೈಹಿಕ ಮತ್ತು ಮಾನಸಿಕ ಗುಣಗಳನ್ನು ಹೋಲುತ್ತಾರೆ.
ಈ ಉದಾಹರಣೆ ಆ ತತ್ವವನ್ನ ತುಂಬಾ ಸರಳವಾಗಿ ವಿವರಿಸುತ್ತೆ. ತಂದೆಯ ಹಾಗೆ ಮಗ ಅಥವಾ ತಾಯಿಯ ಹಾಗೆ ಮಗಳು ಅನ್ನೋ ಮಾತುಗಳನ್ನ ನಾವು ಕೇಳ್ತಾನೆ ಇರ್ತೀವಿ ಅಲ್ವಾ? ಇದು ಸಾಮ್ಯತೆಯ ತತ್ವದ ಒಂದು ನೇರ ಪ್ರತಿಫಲನ. ಇಲ್ಲಿ ಸಾಮರ್ಥ್ಯಗಳು ಮತ್ತು ಒಲವುಗಳು ಒಂದು ಪೀಳಿಗೆಯಿಂದ ಇನ್ನೊಂದಕ್ಕೆ ಹರಿದು ಬರುತ್ತವೆ.
ಹಾಗಾದ್ರೆ ಮಕ್ಕಳು ಪೋಷಕರ ತದ್ರೂಪವಾಗಿ ಯಾಕೆ ಇರುವುದಿಲ್ಲ? ಅದಕ್ಕೆ ಕಾರಣ ಭಿನ್ನತೆಯ ತತ್ವ ಅಥವಾ ಪ್ರಿನ್ಸಿಪಲ್ ಆಫ್ ವೇರಿಯೇಷನ್. ಅನುವಂಶೀಯತೆ ಅನ್ನೋದು ಒಂದು ಅದ್ಭುತವಾದ ಮರುಜೋಡಣೆಯ ಆಟ. ಇದರಿಂದಾಗಿ ಈ ಭೂಮಿಯ ಮೇಲಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಸಂಪೂರ್ಣವಾಗಿ ಅನನ್ಯ. ಇದೇ ನಮ್ಮ ವೈವಿಧ್ಯತೆಗೆ ಮೂಲ.
ಈ ತತ್ವವೇ ಒಂದೇ ಮನೆಯಲ್ಲಿ ಬೆಳೆದ ಅಣ್ಣ ತಮ್ಮಂದಿರ ನಡುವೆ ಅಥವಾ ಅಕ್ಕ ತಂಗಿಯರ ನಡುವೆ ಇರುವ ಪ್ರತಿಭೆ ಮತ್ತು ಸ್ವಭಾವದ ವ್ಯತ್ಯಾಸಗಳನ್ನ ಸ್ಪಷ್ಟಪಡಿಸುತ್ತೆ. ಪ್ರತಿಯೊಬ್ಬರೂ ತಮ್ಮದೇ ಆದ ವಿಶಿಷ್ಟ ಅನುವಂಶೀಯ ಸಂಯೋಜನೆಯನ್ನ ಹೊಂದಿರ್ತಾರೆ.
ಇದು ಬಹಳ ಆಸಕ್ತಿದಾಯಕವಾದ ತತ್ವ, ಸಮಶ್ರಯಣದ ತತ್ವ ಅಥವಾ ರಿಗ್ರೆಷನ್ ಟು the ಮೀನ್. ಸರಳವಾಗಿ ಹೇಳಬೇಕಂದ್ರೆ ಪ್ರಕೃತಿ ಯಾವಾಗಲೂ ಒಂದು ಸಮತೋಲನವನ್ನ ಬಯಸ್ತದೆ. ಪೋಷಕರಲ್ಲಿ ಯಾವುದೇ ಗುಣ, ಉದಾಹರಣೆಗೆ ಬುದ್ಧಿಶಕ್ತಿ ಅಥವಾ ಎತ್ತರ, ತೀರಾ ತುತ್ತ ತುದಿಯಲ್ಲಿದ್ರೆ ಮಕ್ಕಳಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಸಾಮಾನ್ಯ ಮಟ್ಟಕ್ಕೆ ಹತ್ತಿರವಾಗುವ ಸಾಧ್ಯತೆ ಹೆಚ್ಚು.
ಉದಾಹರಣೆಗೆ ನೋಡಿ, ಅಸಾಧಾರಣವಾಗಿ ಎತ್ತರ ಇರುವ ಪೋಷಕರ ಮಗು ಸಹ ಎತ್ತರವಾಗಿದ್ರೂ ತನ್ನ ಪೋಷಕರಷ್ಟು ತೀವ್ರವಾದ ಎತ್ತರವನ್ನು ತಲುಪದೆ ಸಾಮಾನ್ಯ ಎತ್ತರಕ್ಕೆ ಹತ್ತಿರವಾಗಬಹುದು. ಇದೊಂದು ರೀತಿ ಪ್ರಕೃತಿ ತನ್ನ ಸಮತೋಲನವನ್ನ ಕಾಯ್ದುಕೊಳ್ಳುವ ವಿಧಾನ.
ಈ ರೂಪಕ ನಮ್ಮ ವಿಷಯದ ಎರಡನೇ ಭಾಗಕ್ಕೆ ಒಂದು ಅತ್ಯುತ್ತಮವಾದ ಸೇತುವೆ. ನಮ್ಮ ಜೈವಿಕ ನೀಲನಕ್ಷೆ ಸಿದ್ಧವಾಗಿದೆ, ಅಂದ್ರೆ ಫೌಂಡೇಶನ್ ರೆಡಿ ಇದೆ. ಆದರೆ ಆ ನೀಲನಕ್ಷೆಯ ಮೇಲೆ ರಚನೆಯನ್ನ, ಕಟ್ಟಡವನ್ನ ನಿರ್ಮಿಸುವುದು ಪರಿಸರ. ಸರಿ, ಆ ನೀಲನಕ್ಷೆ ರೆಡಿಯಿದೆ. ಈಗ ಅದರ ಮೇಲೆ ಕಟ್ಟಡ ಕಟ್ಟೋದು ಯಾರು? ಅದೇ ಪರಿಸರ. ಅನುವಂಶೀಯತೆ ನಮ್ಗೆ ಸಾಮರ್ಥ್ಯವನ್ನು ನೀಡಬಹುದು, ಆದರೆ ಆ ಸಾಮರ್ಥ್ಯ ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅನ್ನೋದನ್ನ ನಿರ್ಧರಿಸುವುದೇ ಪರಿಸರ.
ಮೊದಲನೇದಾಗಿ ಭೌತಿಕ ಪರಿಸರ. ಮಗು ಗರ್ಭದಲ್ಲಿರುವಾಗ ತಾಯಿಗೆ ಸಿಗುವ ಪೋಷಣೆಯಿಂದ ಹಿಡಿದು ಹುಟ್ಟಿದ ನಂತರ ಸಿಗುವ ಆಹಾರ, ಶುದ್ಧ ಗಾಳಿ ಮತ್ತು ಸುರಕ್ಷಿತ ವಾತಾವರಣದವರೆಗೆ ಎಲ್ಲವೂ ಮುಖ್ಯ. ಆನುವಂಶಿಕವಾಗಿ ಎತ್ತರ ಬೆಳೆಯುವ ಸಾಮರ್ಥ್ಯವಿದ್ದರೂ ಸರಿಯಾದ ಪೋಷಣೆ ಇಲ್ಲದಿದ್ದರೆ ಆ ಸಾಮರ್ಥ್ಯ ಪೂರ್ಣವಾಗಿ ಅರಳಲು ಸಾಧ್ಯವಿಲ್ಲ. ಇದು ದೈಹಿಕ ಮತ್ತು ಮೆದುಳಿನ ಬೆಳವಣಿಗೆಯ ಅಡಿಪಾಯ.
ಎರಡನೆಯದಾಗಿ ಬೌದ್ಧಿಕ ಪರಿಸರ. ಜೀನ್ಗಳು ಬುದ್ಧಿಶಕ್ತಿಯ ಒಂದು ಕಿಡಿಯನ್ನು ನೀಡಬಹುದು, ಆದರೆ ಅದನ್ನು ದೊಡ್ಡ ಜ್ವಾಲೆಯಾಗಿ ಪರಿವರ್ತಿಸುವುದು ಈ ಪರಿಸರ. ಮನೆಯಲ್ಲಿ ಓದುವ ಹವ್ಯಾಸ, ಪೋಷಕರೊಂದಿಗೆ ನಡೆಯುವ ಆಳವಾದ ಸಂಭಾಷಣೆಗಳು ಮತ್ತು ಗುಣಮಟ್ಟದ ಶಿಕ್ಷಣ, ಇವೆಲ್ಲವೂ ಮೆದುಳಿನ ನರಕೋಶಗಳಿಗೆ ವ್ಯಾಯಾಮ ಕೊಟ್ಟ ಹಾಗೆ. ಇದು ಅನುವಂಶಿಕವಾಗಿ ಬಂದ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುತ್ತೆ. ಕೊನೆಯದಾಗಿ, ಆದರೆ ಅತ್ಯಂತ ಪ್ರಮುಖವಾಗಿ, ಸಾಮಾಜಿಕ ಪರಿಸರ. ಇಲ್ಲಿಯೇ ನಮ್ಮ ವ್ಯಕ್ತಿತ್ವ ಅರಳೋದು. ಕುಟುಂಬದ ಪ್ರೀತಿ ಮತ್ತು ಶಿಸ್ತು ನಮ್ಗೆ ಸುರಕ್ಷತೆಯ ಭಾವನೆ ನೀಡುತ್ತೆ. ಗೆಳೆಯರ ಗುಂಪು ನಮ್ಮ ಸಾಮಾಜಿಕ ನಡವಳಿಕೆಯನ್ನ ಕಲಿಸುತ್ತೆ. ನಾವು ಬೆಳೆದ ಸಂಸ್ಕೃತಿ ನಮ್ಮ ಮೌಲ್ಯಗಳನ್ನ ಮತ್ತು ನಂಬಿಕೆಗಳನ್ನ ರೂಪಿಸುತ್ತೆ. ಈ ಸಾಮಾಜಿಕ ಜಾಲವೇ ನಮ್ಮನ್ನು ಭಾವನಾತ್ಮಕವಾಗಿ ಯಾರೆಂದು ನಿರ್ಧರಿಸುತ್ತೆ.
ಹಾಗಾದ್ರೆ ಅಂತಿಮವಾಗಿ ನಮ್ಮನ್ನು ರೂಪಿಸುವುದು ಯಾವುದು? ಅನುವಂಶೀಯತೆ ಅಥವಾ ಪರಿಸರವೇ? ಈ ಹಳೆಯ ಚರ್ಚೆಗೆ ಈಗ ಒಂದು ಸ್ಪಷ್ಟವಾದ ಉತ್ತರ ಸಿಕ್ಕಿದೆ.
ಈ ಎರಡರಲ್ಲಿ ಯಾವುದು ಹೆಚ್ಚು ಮುಖ್ಯ ಅನ್ನೋ ವಾದವೇ ಈಗ ಹಳೆಯದಾಗಿದೆ. ಒಂದನ್ನ ಇನ್ನೊಂದರಿಂದ ಬೇರ್ಪಡಿಸಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ.
ಆಧುನಿಕ ವಿಜ್ಞಾನದ ಉತ್ತರ ತುಂಬಾ ಸ್ಪಷ್ಟವಾಗಿದೆ. ಇದು ಅನುವಂಶೀಯತೆ ಮತ್ತು ಪರಿಸರದ ಒಂದು ನಿರಂತರ ಜುಗಲ್ಬಂದಿ. ಉದಾಹರಣೆಗೆ, ಒಂದು ಬೀಜದಲ್ಲಿ ಮರವಾಗುವ ಸಾಮರ್ಥ್ಯ ಅಡಗಿದೆ. ಅದು ಅನುವಂಶೀಯತೆ. ಆದರೆ ಅದಕ್ಕೆ ಸರಿಯಾದ ಮಣ್ಣು, ನೀರು ಮತ್ತು ಸೂರ್ಯನ ಬೆಳಕು, ಅಂದ್ರೆ ಪರಿಸರ ಸಿಕ್ಕಾಗ ಮಾತ್ರ ಅದು ಹೆಮ್ಮರವಾಗಿ ಬೆಳೆಯಲು ಸಾಧ್ಯ. ಒಂದಿಲ್ಲದೆ ಇನ್ನೊಂದಿಲ್ಲ.
ಈ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಒಬ್ಬ ವ್ಯಕ್ತಿಯನ್ನು ಗಮನಿಸಿದಾಗ ಅವರಲ್ಲಿರುವ ಯಾವ ಗುಣ ಆ ಜೈವಿಕ ನೀಲನಕ್ಷೆಯಿಂದ ಬಂದ ಬಳುವಳಿ ಮತ್ತು ಯಾವ ಗುಣ ಅವರು ಬೆಳೆದ ಪರಿಸರದಿಂದ ರೂಪುಗೊಂಡ ಶಿಲ್ಪ? ಈ ಪ್ರಶ್ನೆಯ ಬಗ್ಗೆ ಚಿಂತಿಸುವುದೇ ನಮ್ಮ ಅಸ್ತಿತ್ವದ ಅದ್ಭುತವನ್ನು ಅರಿಯುವ ಒಂದು ದಾರಿ.